ಟೀಂ ಇಂಡಿಯಾ ಗೆಲುವಿಗೆ ನಗರದಲ್ಲಿ ಮಕ್ಕಳ ವಿಶೇಷ ಹಾರೈಕೆ. ಇಂದು ಇಂಡಿಯಾ ನ್ಯೂಜಿಲೆಂಡ್ ನಡುವೆ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ನಡೆಯಲಿದ್ದು, ಟೀಂ ಇಂಡಿಯಾ ಕಪ್ ಗೆಲ್ಲಬೇಕು ಎಂದು ಕೋಟ್ಯಂತರ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಪ್ರಾರ್ಥಿಸುತ್ತಿದ್ದಾರೆ. ಬಳ್ಳಾರಿಯಲ್ಲೂ ಕ್ರಿಕೆಟ್ ಅಭಿಮಾನಿಗಳು ಟೀಂ ಇಂಡಿಯಾಗೆ ಚಿಯರ್ ಅಪ್ ಮಾಡ್ತಿದ್ದು, ಟೀಂ ಇಂಡಿಯಾ ಕಪ್ಪೆತ್ತಿ ಹಿಡಿಯುತ್ತೆ ಅಂತ ವಿಶ್ವಾಸ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ವ್ಯಕ್ತಪಡಿಸಿದ್ದಾರೆ. ಆದರೆ ಬಳ್ಳಾರಿಯ ವಾಸವಿ ಶಾಲೆಯ ನೂರಾರು ಪುಟಾಣಿ ಮಕ್ಕಳು ಕೈಯಲ್ಲಿ ಬ್ಯಾಟ್, ಬಾಲ್ ಜೊತೆಗೆ ತ್ರಿವರ್ಣ ಧ್ವಜ ಸಮೇತ ಟೀಂ ಇಂಡಿಯಾ ಆಟಗಾರರ ಭಾವಚಿತ್ರ ಹಿಡಿದು ಜೈ ಹೋ ಇಂಡಿಯಾ ಅಂತ ಘೋಷಣೆ ಕೂಗ್ತಾ ಇಂಡಿಯಾ ಗೆಲುವಿಗೆ ಹಾರೈಸುತ್ತಿದ್ದಾರೆ. ಮತ್ತೊಂದೆಡೆ ಶಾಲಾ ವಿದ್ಯಾರ್ಥಿನಿ ಲಾವಣ್ಯ ಆಟಗಾರರ ಪ್ರದರ್ಶನ ಹಾಗೂ ಗೆಲುವಿನಲ್ಲಿನ ಪಾತ್ರದ ಕುರಿತು ಸ್ವತಃ ಕವಿತೆ ರಚನೆ ಮಾಡಿದ್ದು, ಟೀಂ ಇಂಡಿಯಾ ಗೆಲುವಿಗೆ ಶುಭ ಹಾರೈಸಿದ್ದಾರೆ.
ದೇಶಕ್ಕೆ ಗೊತ್ತು ಕರ್ನಾಟಕದ ರಾಹುಲ್ ಆಟದ ಗತ್ತು. ವಿಕೆಟ್ ಕೀಪಿಂಗ್ ಯಾವುದೇ ಕ್ರಮಾಂಕ ಇವನಿಗೆ ಗೊತ್ತು. ಕ್ರಿಕೆಟ್ ಜೀವನ ಸತಾಯಿಸಿತು ಐಪಿಎಲ್, ಅಪೂರ್ವ ಅವಕಾಶದಲ್ಲೂ ಮೈದಾನದಲ್ಲಿ ಗರ್ಜಿಸುವುದು ಇವನ ತಾಕತ್ತು. ಹಾರ್ದಿಕ್ ನಮ್ಮ ತಂಡಕ್ಕೆ ಯಾವಾಗಲೂ ಹಾರ್ದಿಕ. ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡ್ಗೆ ಇವನು ಮಾರಕ. ಗೆಲುವನ್ನು ಕಸಿದುಕೊಳ್ಳುವ ಮಾಂತ್ರಿಕ, ನಮ್ಮ ತಂಡಕ್ಕೆ ಬೇಕು ಇಂತಹ ಆಲ್ರೌಂಡರ್ ಯಾಂತ್ರಿಕ. ಜಡೇಜಾ ಸರ್, ನೀವು ಜಗತ್ತು ಒಪ್ಪಿದ ಆಲ್ರೌಂಡರ್. ಬ್ಯಾಟಿಂಗ್, ಸ್ಪಿನ್ ತರಲಿದೆ ಟ್ರೋಫಿಯ ಬಂಪರ್. ಗುಜರಾತ್ನ ಸರ್ದಾರ್ನಂತೆ ನೀ ಅಪ್ರತಿಮ, ನಾವೆಲ್ಲರೂ ನಿನ್ನ ಆಟಕ್ಕೆ ಸಲ್ಲಿಸುವೆವು ನಮನ. ಅಕ್ಷಯ್ ಭಾರತ್ ಕ್ರಿಕೆಟ್ನ ಭವಿಷ್ಯದ ಪಟೇಲ. ಬೇಕಿದ್ದಾಗ ವಿಕೆಟ್, ಬರವಿದ್ದಾಗ ರನ್, ನೀ ತಂಡದ ಕುಚೇಲ. ಗಾಂಧಿ ಹುಟ್ಟಿದ ನಾಡಿನ ಸೈಲೆಂಟ್ ಕಿಲ್ಲರ್, ನಿನ್ನ ಆಟ ಭಾರತದ ಗೆಲುವಿಗೆ ಸೂಪರ್. ಗುಂಗುರು ಕೂದಲಿನ ಕುಲದೀಪ್, ನಿನ್ನ ಸ್ಪಿನ್ ಜಾದೂ ತರಲಿ ಭಾರತಕ್ಕೆ ಕಪ್. ಪಸರಿಸಲಿ ಜಗತ್ತಿನೆಲ್ಲೆಡೆ ಯುಪಿಯ ದೀಪ, ಸೂಚಿಸೋಣ ನಾವೆಲ್ಲ ಬೇರೆ ತಂಡಗಳಿಗೆ ಸಂತಾಪ. ಶಮಿ ಭಾರತದ ಗೆಲುವಿಗೆ ಹಾಕು ನೀ ಸೋಪಾನ, ಚಪ್ಪಾಳೆ ಕೇಕೆಯೊಂದಿಗೆ ಹಾಕುವೆವು ಗುಣಗಾನ. ಶಮಿ ಇದ್ದಲ್ಲಿ ವಿಕೆಟ್ಗೆ ಬರವೆಲ್ಲಿ, ನಂಬಿಕೆಯ ವಿಕೆಟ್ ಟೇಕರ್ ನಮ್ಮಲ್ಲಿ. ವರುಣ್ ಭಾರತ ಕ್ರಿಕೆಟ್ನ ಭವಿಷ್ಯದ ಚಕ್ರವರ್ತಿ, ಮಿಸ್ಟರಿ ಸ್ಪಿನ್ನರ್ ಕ್ರಿಯೇಟ್ಸ್ ಹಿಸ್ಟರಿ. ಭಾರತಕ್ಕೆ ನಿನ್ನ ಆಟ ನೆಸೆಸರಿ, ಮುಂದುವರೆಯಲಿ ಕ್ಲಾಸಿಕ್ ಪ್ರೊಫೆಷನಲಿ. ಎರಡು ಸಾವಿರದ ಹನ್ನೊಂದರ ಸೂಪರ್ ಹೀರೋ ಗೌತಮ್, ಈಗ ಭಾರತ ತಂಡದ ದ್ರೋಣಾಚಾರ್ಯ ಈ ಗಂಭೀರ್. ನಿನ್ನ ಮನೋಬಲ ತಂಡಕ್ಕೆ ವರದಾನ, ಭಾರತಕ್ಕೆ ಬೇಕು ಗೆಲುವಿನ ಧ್ಯಾನ. ಗೆದ್ದು ಬಾ ಭಾರತ, ನೂರು ಕೋಟಿ ಜನಕ್ಕೆ ಹಿತ. ಜೈ ಹಿಂದ್, ಜೈ ಕರ್ನಾಟಕ.
ನಮಗೆ ಗೊತ್ತಿರುವಂತೆ ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿನ ನಾವು ಭಾರತ ದೇಶ ಗೆದ್ದಿದೆ. ಸೊ ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಎಲ್ಲ ಲೀಗ್ ಮ್ಯಾಚ್ನಲ್ಲಿ ಎಲ್ಲೂ ಸೋಲು ಕಾಣಲಾರ್ದಂತೆ ಸೆಮಿಫೈನಲ್ ಕೂಡ ಉತ್ತಮವಾದ ರೀತಿಯಲ್ಲಿ ಪ್ರದರ್ಶಿಸ್ಬಿಟ್ಟು ಈಗ ಫೈನಲ್ಗೆ ಹಂತಕ್ಕೆ ಬಂದಿದ್ದಾರೆ. ಇವತ್ತು ನಡೀತಕ್ಕಂಥ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಮ್ಯಾಚ್ ತುಂಬ ಉತ್ಕಂಠಭರಿತವಾದಂಥ ಮ್ಯಾಚ್ ಅಂತಲೇ ಹೇಳ್ಬೋದು. ಯಾಕಂದರೆ ಎರಡು ಟೀಮ್ಗಳು ಕೂಡ ಬಲಾಢ್ಯವಾದಂಥ ಟೀಮ್ ಆಗಿರುತ್ತೆ. ಆದರೆ ಭಾರತದ ಟೀಮ್ ತುಂಬ ಸದೃಢವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ತುಂಬ ಉತ್ತಮವಾದ ರೀತಿಯಲ್ಲಿದೆ. ಶುಭ್ಮನ್ ಗಿಲ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಶ್ರೇಯಸ್ ಅಯ್ಯರ್ ಆಗಿರ್ಬೋದು, K L Rahul, Hardik Pandya Hardik Pandya allrounder, bowling, batting, fielding ಎಲ್ಲವೂ ಕೂಡ ಉತ್ತಮವಾದ ಪ್ರದರ್ಶನ ನೀಡ್ತಾ ಇದ್ದಾರೆ. ಅದೇ ರೀತಿ ರವೀಂದ್ರ ಜಡೇಜಾ, ಶಮಿ, ಕುಲ್ದೀಪ್ ಮತ್ತು ವರುಣ್ ಚಕ್ರವರ್ತಿ ಅವರ ಬಾಲಿಂಗ್ ತುಂಬ ಉತ್ತಮವಾದ ರೀತಿಯಲ್ಲಿದೆ. ಹಾಗೆ ಗೌತಮ್ ಗಂಭೀರ್ ಅವರ ಕ- ನಾಯಕ ಕೋಚಿಂಗ್ ಕೂಡ ತುಂಬ ಉತ್ತಮವಾದ ರೀತಿಯಲ್ಲಿದೆ. ಸೊ ಹಾಗಾಗಿ ಇವತ್ತು ನಡೀತಕ್ಕಂಥ ಮ್ಯಾಚ್ ಖಂಡಿತವಾಗ್ಲೂ ಭಾರತ ಗೆದ್ದೇ ಗೆಲ್ಲುತ್ತೆ. ಮತ್ತೊಂದು ಸಲ, ಮೂರನೇ ಸಲ ನಮ್ಮ ಚಾಂಪಿಯನ್ಸ್ ಟ್ರೋಫಿ ನಮ್ಮ ದೇಶಕ್ಕೆ ಬರುತ್ತೆ ಅಂತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನ ಆಡಳಿತ ಮಂಡಳಿ ಕಡೆಯಿಂದ ಶ್ರೀ ವಾಸವಿ ವಿದ್ಯಾಲಯದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳನ್ನ ನೋಡ್ತಿದ್ರು, ಅವರಲ್ಲಿರ್ತಕ್ಕಂಥ ಸ ಕ್ರೀಡಾ ಸ್ಫೂರ್ತಿಯನ್ನು, ಆ ಒಂದು ಕ್ರೀಡಾ ಸ್ಫೂರ್ತಿ ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ರೀಡಾ ಸ್ಫೂರ್ತಿ ಬೆಳೆಸೋದೇ ನಮ್ಮ ಒಂದು ಸಂಸ್ಥೆಯ ಮೂಲ ಮೂಲ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರ ಪರವಾಗಿ ಆ ಬಳ ಭಾರತ ದೇಶಕ್ಕೆ ಚಾಂಪಿಯನ್ಸ್ ಟ್ರೋಫಿ ಗೆದ್ದೆ ಬರಲೇ ಬಂದು ಬರಲೇ ಬರಲೇಬೇಕು ಅಂತ ಅವರಿಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.